ಚಿಕ್ಕೋಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ವೆಲ್ಫೇರ್ ಅಸೋಸಿಯೇಷನ್ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಐಬಿ ಹತ್ತಿರ ನೂತನ ಚಿಕ್ಕೋಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ವೆಲ್ಫೇರ್ ಅಸೋಸಿಯೇಷನ್ ಕಚೇರಿ ಉದ್ಘಾಟನೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ಚಿಕ್ಕೋಡಿ ಸದಲಗಾ ಮತಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಣೇಶ್ ಹುಕ್ಕೇರಿಯವರು ಆಗಮಿಸಿ ಈ ಕಚೇರಿಯನ್ನು ತಮ್ಮ ಅಮೃತ ಹಸ್ತದಿಂದ ಉದ್ಘಾಟಿಸಿದರು. ನಂತರ ಚಿಕ್ಕೋಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ವೆಲ್ಫೇರ್ ಅಸೋಸಿಯೇಷನ್ ಸದಸ್ಯರು ಬಂದಿರುವ ಅತಿಥಿಗಳನ್ನು ಶಾಲ್ ಹಾಕುವುದರ ಮೂಲಕ ಸತ್ಕರಿಸಿದರು. ಈ ಕಾರ್ಯಕ್ರಮದ ಉದ್ದೇಶಿಸಿ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಚಿಕ್ಕೋಡಿಯಲ್ಲಿ ಅತಿ ಶೀಘ್ರದಲ್ಲಿ ಇಎಸ್ಐ ಆಸ್ಪತ್ರೆ ಹಾಗೂ ಕ್ಯಾನ್ಸರ್ ಆಸ್ಪತ್ರೆ ಚಿಕ್ಕೋಡಿಯಲ್ಲಿ ಮಾಡುತ್ತೇವೆ ಎಂದು ಹೇಳುತ್ತಾ, ಕಾರ್ಮಿಕರು ಈ ಕಚೇರಿಯಲ್ಲಿ ಸದಸ್ಯರಾಗಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಎಂದು ಹೇಳಿದರು. ನಂತರ ಪುರಸಭೆ ಸದಸ್ಯರು ಹಾಗೂ ಚಿಕ್ಕೋಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ವೆಲ್ಫೇರ್ ಅಸೋಸಿಯೇಷನ್ ಸದಸ್ಯರು ಕೂಡ ಈ ಕಾರ್ಯಕ್ರಮ ಉದ್ದೇಶಿಸಿ ಮತ್ತು ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯರು ಹಾಗೂ ಹಾಲಿ ಸದಸ್ಯರಾದ ರಾಮಾ ಮಾನೆ, ಇರ್ಫಾನ್ ಬೇಪಾರಿ, ಗುಲಾಬ್ ಹುಸೇನ್ ಭಗವಾನ್, ಅನಿಲ್ ಮಾನೆ, ಮುಖಂಡರಾದ ಫಿರೋಜ್ ಕಲಾವಂತ್, ಫಿರೋಜ್ ಬಡ್ಗಾವಿ, ಸುನಿಲ್ ಕಟ್ಟಿಮನಿ, ಅಸೋಸಿಯೇಷನ್ ಸದಸ್ಯರಾದ ಮುಬಾರಕ್ ನಾಯಕ್ವಾಡಿ, ಉಪಾಧ್ಯಕ್ಷರಾದ ಬಾಬು ಸನದಿ, ಕಾರ್ಯದರ್ಶಿ ಶಬ್ಬೀರ್ ಶೇಖ್ ಬಂಡೆ, ಇರ್ಫಾನ್ ಮಹಾಬರ್, ಜಮೀರ್ ಫಿರಾಜಾದೆ, ಲಿಯಾಕತ್ ಸೈಯದ್, ಸದಸ್ಯರು, ಕಾರ್ಮಿಕರು ಉಪಸ್ಥಿತರಿದ್ದರು.
ಚಿಕ್ಕೋಡಿ ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತ ಮೊನ್ನೆ ನಮ್ಮೆಲ್ಲ ಕಮಿಟಿದವರೆಲ್ಲ ಬಂದ ನಂಗೆ ವಿನಂತಿ ಮಾಡ್ರು, ಲೇಟ್ ಆಗಕತ್ತೈತಿ, ಒಂದು ಕಾರ್ಯಕ್ರಮ ಮಾಡಿ ಇದ್ದಾಗ ಆಫೀಸಿಗೆ ಒಂದು ಚಾಲನೆ ಕೊಡ್ರಂತ. ನಿಜವಾಗ್ಲೂ ಇವತ್ತ ಕಾರ್ಮಿಕ ಇಲಾಖೆ ನಾವು ನೋಡಿದ್ರ ಕಷ್ಟದಿಂದ ಬಹಳ ಒಂದು ಈ ಭಾಗದಾಗ ಅಂದ್ರೆ ನಾವು ನೋಡಕತ್ತೀವಿ, ಬಿಲ್ಡಿಂಗ್ ಆಗ್ಲಿ ಪ್ರತಿಯೊಂದು ಏನೇನು ಕಟ್ಟಬೇಕಾದ್ರೆ ನಿಮ್ ಶ್ರಮ ಬಹಳ ದೊಡ್ಡದಿದೆ. ಮನೆಯವ್ರು ಹೇಳಿದ್ರು, ಕಮಿಟಿ ಸ್ಥಾಪನೆ ಆದ್ಮೇಲೆ ಮೆಂಬರ್ಶಿಪ್ ಮಾಡೋದಾಗ್ಲಿ, ನಿಮ್ ಮಕ್ಳಾಗ್ಲಿ, ನಿಮ್ ಫ್ಯಾಮಿಲಿಗೆ ಏನ್ ಅನುಕೂಲ ಆಗ್ತೈತಿ ಅದೆಲ್ಲ ಅಧ್ಯಕ್ಷರು ಅವ್ರಿಗೆ ಮಾಹಿತಿ ಕೊಟ್ಟ ಒಂದು ಒಳ್ಳೆ ಇಲ್ಲಿ ಒಂದು ಸಿಬ್ಬಂದಿ ಇಡ್ಬೇಕು. ಯಾರು ಒಂದು ಎಜುಕೇಟೆಡ್ ಅದಾರು. ನಾವು ಇವತ್ತು ಯಾರು ಆಫೀಸರ್ ಬಂದಿಲ್ಲ ಕೇಳಿಲ್ಲ, ಅವ್ರ ಆಮಂತ್ರಣ ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ. ಕೊಟ್ಟಿದ್ದೀರಿ. ನೆಕ್ಸ್ಟ್ ಟೈಮ್ ಮಿನಿಸ್ಟರ್ಗ ಮತ್ತ ಆಫೀಸರ್ ಕರೆದ ನೇರವಾಗಿ ಒಂದು ಮೀಟಿಂಗ್ ಮಾಡಿಸಿ ರಾಮನ್ ಮನೆಗ ಒಂದು ಟಿಫಿನ್ ವ್ಯವಸ್ಥೆ ಮಾಡಿಸುವಂತ ಒಂದು ಕೆಲಸ ಮಾಡ್ಸೋದು. ಯಾಕಂದ್ರೆ ಹೋದ್ ಸರ್ತಿ ಸಂತೋಷ್ ಲಾಡ್ ಅವರ ನಮ್ಗೆ ಬಹಳ ಆತ್ಮೀಯರು. ನಾ ಬೆಂಗಳೂರಾಗ ಇಲ್ಲಿ ಬೆಳಗಾವಿ ಅಧಿವೇಶನದಾಗ ಅವ್ರಿಗೊಂದು ಅರ್ಜಿ ಕೊಟ್ಟಿನಿ. ಬರೀ ಇವತ್ತ ನಿಮ್ಮೆಲ್ಲ ಇವತ್ತೇನು ಅಸೋಸಿಯೇಷನ್ ಮಾಡ್ತೀರಿ, ನೀವೇನ್ ಮೆಂಬರ್ಶಿಪ್ ಮಾಡ್ತೀರಿ, ಅವ್ರಿಗೊಂದ ಇಲ್ಲಿ ಹಾಸ್ಪಿಟಲ್, ESI hospital ಪ್ರಾರಂಭ ಮಾಡಕ ಒಂದು ಲೆಟರ್ ಕೊಟ್ಟಿನಿ. ಏನ್ ಸರ್ ಅವರೊಂದು ಬರೀ ಜಿಲ್ಲಾಗ ಒಂದೇ ಹಾಸ್ಪಿಟಲ್ ಇರ್ತೈತಿ. ಈ ಭಾಗದಾಗ, ಈ ಪಾರ್ಲಿಮೆಂಟ್ದಾಗ ಎಷ್ಟು ಇವತ್ತ ಕಾರ್ಮಿಕರದಾರು ಅವ್ರೆಲ್ಲ ಸಂಖ್ಯೆ ನೋಡಿದ್ರ ಒಂದ್ ಜಿಲ್ಲಾಗ ಒಂದೇ ಹಾಸ್ಪಿಟಲ್ ಆಗ್ತೈತಿ. ಬಟ್ ಇಲ್ಲಿ ಒಂದ್ ಜಾಗ ಸ್ಥಳ ಅವಕಾಶ ಮಾಡಿಸ್ಕೊಟ್ರೆ ಇಲ್ಲಿ ಒಂದು ಟೆಂಪ್ರರಿ ಒಂದು ESI ಒಂದು ನಾರ್ಮಿನಲ್ ಹಾಸ್ಪಿಟಲ್ ಮಾಡಕ್ ಅವ್ರಗ ಅನುಕೂಲ ಮಾಡಿಸ್ಕೊಡ್ತೀವಿ ಅಂತ ಹೇಳೋರು. ಆ ನಿಮಿತ್ತ ಒಂದು ಮುಂದಿನ 2 ವಾರದಾಗ ನಮ್ಮ ಅಧಿವೇಶನ ಐತಿ, ಅದಾದ್ಮೇಲೆ ಒಂದು ಇಲ್ಲಿ ಕಾರ್ಯಕ್ಕೆ ಇಲ್ಲಿ ಕರೆಸಿ ಒಂದು ESI hospital Chikkodi ನಾ ಮತ್ತು ಪ್ರಕಾಶ್ ಅನ್ನ ಕೂಡಿ ಇಲ್ಲಿ ಒಂದು ESI hospital ಕೊಡುವಂತದ್ದು ಒಂದು ವ್ಯವಸ್ಥೆ ಮಾಡ್ತೇವೆ. ಅಂದ್ರೆ ಅದನ್ನ ಸರ್ಕಾರ ಬೆನಿಫಿಟ್ ತಗೋರಿ, ಬಹಳ ಚಲೋ ಅದಾವ. ಈಗ ನಾನು ನೋಡಿನಿ 850 ಕಿಟ್ ಬಂದಿದಾವ. ಯಾರ್ದಾಗೂ ತಾಳ್ಮೆ ಇದಾದ್ ಮಾಡ್ಕೋತ ಹೋಗ್ಬೇಡ. ಎಲ್ಲರೂ ಯಾರ್ಯಾರು ಅರ್ಜಿ ಕೊಡ್ತಾರೋ ಕರೆಕ್ಟ್ ಆಗಿ ಅವ್ರ ಹುಡುಗರಿಗೆ ನಾಳೆ ಸ್ಕಾಲರ್ಶಿಪ್ ಆಗಲಿ, ಅವ್ರ ಎಲ್ಲರೂ ಹಾಸ್ಪಿಟಲ್ ಆಗಲಿ, ಅವ್ರ ಮನೆಗಿನವ್ರಾಗ್ಲಿ ಅಂತ ಒಂದು ಚಲೋ ಬಹಳ ನಮ್ಮ ಸರ್ಕಾರದವ್ರು ಬಹಳ ವಿಚಾರ ಮಾಡಿ ಈ ಇಲಾಖೆಯಿಂದ ಬಹಳ ಚಲೋ ಸ್ಕೀಮ್ಸ್ ಅದಾವು. ನೇರವಾಗಿ ಸಾಮಾನ್ಯ ಜನರಿಗೆ ಮುಟ್ಟಿಸುವಂತದ್ದು ಈ ಇಲಾಖೆದಾಗ ಈ ಸ್ಕೀಮ್ ಆಗಬೇಕು. ಇಲ್ಲಿ ನಮ್ಮೆಲ್ಲ ಕೌನ್ಸಿಲರ್ ಅದಾರು, ಅವ್ರಿಗೂ ನಾನು ವಿನಂತಿ ಮಾಡ್ತೀನಿ. ಆಫೀಸು ಕೂಡ ಹೊಸ ಮುನ್ಸಿಪಾಲಿಟಿ ಬಿಲ್ಡಿಂಗ್ ಆಗೈತಿ. ಆದ್ ಎಲ್ರಿ ನಿಮ್ ಒಂದು ಅಂದ್ರೆ ಹಳೆ ಬಿಲ್ಡಿಂಗ್ದಾಗ ನೀವು ಎಲ್ಲಿ ಸ್ಥಳ ಅವಕಾಶ ಐತಿ, ನಾನು ಅದ್ರ ಬಗ್ಗೆ ಒಂದು ಮೀಟಿಂಗ್ದಾಗ ನಾನು ಒಂದು ಇಡ್ತೀನಿ. ಒಂದು ಫಸ್ಟ್ ಕ್ಲಾಸ್ ಆಫೀಸ್ ಕಟ್ಟಿ ಮಂದಿ ಹೋಗು ಬರೋಕೆ ಅನುಕೂಲ ಆಗ್ಬೇಕು, ನಿಮ್ಗೂ ಒಂದು ಚೇಂಬರ್ ಆಗ್ಬೇಕು. ಆ ರೀತಿ ಒಂದು ಬರುವ ಒಂದು 2-3 ತಿಂಗಳದಾಗ ಒಂದು ಆಫೀಸ್ ಮಾಡಿಸ್ಕೊಡೋದು ಒಂದು ವ್ಯವಸ್ಥೆ ಮಾಡ್ತೀನಿ. ಇಷ್ಟು ಹೇಳಿ ಚಿಕ್ಕೋಡಿ ಕೂಡ ಮುಂದೆ ಇವತ್ತು ಮುನ್ಸಿಪಾಲಿಟಿದಾಗ ಇವತ್ತ ಮೀಟಿಂಗು ಕರೆದಾರು, ಇವತ್ತು ಒಂದು ಕಾರ್ಯಕ್ರಮ ಕೂಡ ಐತಿ, ಅಲ್ಲಿ ಕೂಡ ಒಂದು ಕಿಟ್ ಕೊಡುವಂತದ್ದು ವ್ಯವಸ್ಥೆ ಐತಿ. ಮುಂದಿನ ದಿನಮಾನದಾಗ ಚಿಕ್ಕೋಡಿನ ಈಗ ಹೇಳ್ತೀನಿ, ಎಲ್ಲರೂ ಇಲ್ಲಿ ಬಹಳ ಒಂದು ಶ್ರಮದಿಂದ ಬಹಳ ಬಡದಿಂದ ರಾಮಣ್ಣನು ಹಂಗ ಮಾತಾಡ್ಬೇಕಾದ್ರೆ ಬಹಳ ಹೇಳ್ಬೇಕಾದ್ರೆ ಮುಂದೆ ಕಾರ್ಯಕ್ರಮ ಇರುವುದರಿಂದ ಹೆಚ್ಚು ಮಾತಾಡಿಲ್ಲ. ಮುಂದೆ ಬರೋ ದಿನಮಾನದಾಗ ನಾವು ಮತ್ತೆ ಪ್ರಕಾಶನ ಹುಕ್ಕೇರಿ ಚಿಕ್ಕೋಡಿ ಜಿಲ್ಲಾ ಆಗ್ತೈತಿ. ನಿಮ್ಗೆ ಹೆಚ್ಚಿನ ಹೆಚ್ಚು ನಿಮ್ಗೆ ಉದ್ಯೋಗ ಆಗ್ಲಿ, ಹೆಚ್ಚಿನ ಹೆಚ್ಚು ನಿಮ್ಗೆ ಅಪರ್ಚುನಿಟಿ ಸಿಗ್ತೈತಿ. ಸರ್ಕಾರ ನಮ್ದೈತಿ, ನಿಮ್ ಮುಂದಿನ ನಿಮ್ಮ ಭವಿಷ್ಯ ಚಲೋ ಮಾಡ್ಕೊಂಡ ನಿಮ್ದು ಕೂಡ ನಿಮ್ ಮಕ್ಕಳು ಒಳ್ಳೆ ರೀತಿ ಕಲಿಬೇಕು. ನೀವು ಒಂದು ಮುಂದಿನ ದಿನಮಾನದಾಗ ಒಂದು ಸ್ವಾಭಿಮಾನ ನೀವು ಬದುಕಬೇಕಾದ್ರೆ ಮುಂದಿನ ದಿನಮಾನದಾಗ ನಾವು ಮತ್ತು ಪ್ರಕಾಶನ ಶ್ರಮ ವಹಿಸಿ ಬರೀ ಚಿಕ್ಕೋಡಿ ಬರೋ ಎಲ್ಲಾ ಕಡೆ ಅಭಿವೃದ್ಧಿ ಮಾಡ್ತೇವೆ. ಯಾವ ವಾರ್ಡ್ ಅದಾವ, ಯಾವ ಲೇಔಟ್, ಈ ರವೀಂದ್ರ ಯಾವ್ದದ, ಗಣೇಶ್ ನಗರ್, ಎಲ್ಲೆಲ್ಲಿ ಏನೇನ್ ಕಾಂಕ್ರೀಟ್ ರೋಡ್ ಎಲ್ಲ ಬಿಟ್ಟಿದಾವ, ಕಂಪ್ಲೀಟ್ ಚಿಕ್ಕೋಡಿ ಒಂದು ವಿಶೇಷ ಅನ್ನೋದಂತಂದ ಈ ಕಂಪ್ಲೀಟ್ ಚಿಕ್ಕೋಡಿ ಡೆವಲಪ್ಮೆಂಟ್ ಮಾಡ್ತೀವಿ. ಅಂದ್ರೆ ಇವತ್ತು ನೋಡಕ್ ಹೋದ್ರ ಇಡೀ ನಮ್ಮ ಈ ಚಿಕ್ಕೋಡಿ ಮಹಾರಾಷ್ಟ್ರ ಗಡಿ ಭಾಗದಾಗ ಏನೇನೈತಿ, ಈಗ ರಮಣ ಮುಂದಿನ ದಿನಮಾನದಾಗ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಕೊಡ್ತೀವಿ ಚಿಕ್ಕೋಡಿ, ಅದು ಕೂಡ ಒಂದು ಪ್ರಸ್ತಾವನೆ ಕೊಟ್ಟಿದ್ದೇವೆ. ಅಂದ್ರ ನೋಡಕತ್ತೀವಿ ಏನೇನ್ ಇಲ್ಲಿ ಸಾಧ್ಯತೆ. ಬಡವ್ರು ಪಾಪ ಹೋಗ್ಬೇಕಾದ್ರ ಮಹಾರಾಷ್ಟ್ರಾಗ ಹೋಗ್ಬೇಕು ಅಥವಾ ಬೆಂಗಳೂರಿಗೆ ಹೋಗ್ಬೇಕು. ಆ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು. ಇಲ್ಲೇ ಚಿಕ್ಕೋಡಿದಾಗ ಇಲ್ಲಿ ಏನೇನ್ ಸಾಧ್ಯತೆ ನಾವು ಆಗ್ಲಿ ಇವರೆಲ್ಲ ಕೂಡಿ ಸಹಕಾರ ಕೊಡ್ತೀವಿ. ರಮಣ್ಣಂಗ್ ಜಗದೀಶ್ ಕೌಟಿಗೆ ಮಾಡಿ ಬಂದು ಬಹಳ ಪ್ರೀತಿ ಐತಿ. ಒಂದು ಹೆಸರು.
ಅವು ಸದಸ್ಯರಾಗಲಿ, ಇದು ಬಹಳ ಜವಾಬ್ದಾರಿ ಐತಿ. ಆಮೇಲೆ ನೀವೇನು ಸೇರಿದಿರಿ, ದಯವಿಟ್ಟು ಯಾರು ಕಾರ್ಡ್ ಇಲ್ಲ ಅದು ಕಾರ್ಡ್ ಮಾಡ್ಕೊರಿ. ಆಮೇಲೆ ಯಾವ ನಿಮ್ಮ ವ್ಯವಹಾರ ನಡಿಬೇಕಾದ್ರೆ ಈ ಸಂಘ ವತಿಯಿಂದ ನೀವು ನಡೆಸ್ರಿ. ಬರ್ತಕ್ಕಂಥ ದಿವಸದಾಗ ಬಹಳ ಒಳ್ಳೆ ಐತಿ, ಬಹಳ ಚಲೋ ಐತಿ. ಆಮೇಲೆ ಈಗ ಹೇಳಿರಲ್ಲ, ಈಗ ಮನ್ಯಾಗ ಏನ್ರಿ ಒಂದು ಮಗಳು ಹುಟ್ಟಿದಾಳ ಅಥವಾ ಮಗಳದ್ದು ಮದುವೆ ಮಾಡೋದೈತಿ ಅಥವಾ ಹುಡುಗರದ್ದು ಸ್ಕಾಲರ್ಶಿಪ್ ಬೇಕಾಗ್ತೈತಿ. ಒಂದು ವೇಳೆ ನಿಮಗ ಅಲ್ಲಿ ಲೇಬರ್ ಆಫೀಸ್ದಾಗ ಸಿಗ್ಲಿಲ್ಲ ಅಂದ್ರೆ ನೀವು ಬಂದು ಇಲ್ಲಿ ತಕರಾರು ಮಾಡಿದ್ರ ಅವ್ರ ಸಂಘದ ವತಿಯಿಂದ ಅಧ್ಯಕ್ಷರ ಮತ್ತು ಸದಸ್ಯರು ಅವರು ಹೋರಾಟ ಮಾಡಿ ನಿಮ್ಗೆ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾರೆ. ಇದು ಯಾವಾಗೂ ನೀವು ಲೇಬರ್ ಕಾರ್ಡ್ ಇದ್ದಾಗ ನಿಮ್ ಕಿಟ್ ಆಗ್ಲಿ, ಆಮೇಲೆ ಈಗ ಸಾವಿರ ಈಗ ಹೇಳ್ಯಾರ, ಈಗ ಅವು ಕಿಟ್ ಅವ್ರಿಗೆ ಆಫೀಸರ್ ಇಲ್ಲಿ ಬಂದಿದ್ದಾರೆ, ಎಡ್ತಾಕ್ಸಬಾರ್ದು ಅವ್ರು ಲೇಬರ್ ಕಾರ್ಡ್ ಕೊಡಕ್. ಯಾಕಂದ್ರ ಒಂದು ಮನುಷ್ಯ ಈಗ ಒಂದು ಮನೆ ನಡೆಸಬೇಕಾದ್ರೆ ಏನ್ ಕಷ್ಟ ಐತೆ ಅವಂಗ ಗುರ್ತು. ಬಡತನ ಮಂದಿ ಇದ್ದವ್ರು ಅವ್ರಿಗೆ ಒಂದು ದಿವಸ ನಿಮ್ಮ ಆಫೀಸ್ದಾಗ ಬಂದ್ ಕೂತ್ ಕೂತ ಹೊಳಿ ಹೋದ್ರ ಅವ್ರಿಗೆ 500-600 ರೂಪಾಯಿ ಮುಳುಗ್ತಾವು. ಅದ ಅವ್ರದ್ದು ಸಂಪರ್ಕ ಮಾಡಿ ನೀವು ಅವ್ರ ಕನ್ಸಲ್ಟ್ ಮಾಡಿ ವ್ಯವಸ್ಥೆ ಕೇಳ್ಕೊಂಡು ಅವ್ರ ಕಾರ್ಡ್ ಮಾಡಿ ಕೊಡ್ಬೇಕು. ಅಥವಾ ಅವ್ರು ಏನ್ ಹೇಳ್ತಾರೋ ಅವ್ರಿಗೆ ಏನ್ ಬೇಡಿಕೆ ಇದ್ರ ಅದಕ್ಕೆ ಚಾಲನೆ ಸರ್ಕಾರ ಕೊಡ್ಬೇಕು ನೀವು. ನಾವು ಗಣೇಶನ ಅದೇವು ಅದಾರ ಇಲ್ಲಿ, ನಮ್ಮ ಎಲ್ಲ ಇಲ್ಲಿ ಕೂತಂತ ಮುನ್ಸಿಪಾಲ್ಟಿ ಎಲ್ಲರೂ ಸದಸ್ಯರಿದ್ದೇವೆ. ನಾವು ಯಾವತ್ತು ನಿಮ್ಗೆ ಸಂಗಾಟ ಇದೇವು ಅಂತ ಹೇಳಿ ನಮ್ಮ ಗಣೇಶನವರು ನಿಮಗೆ ಯಾವಾಗ ಬೇಕಾವಾಗ ಸಿಗ್ತಾರೆ. ಯಾವುದು ನಿಮ್ ಕೆಲಸ ತಗೊಂಡ್ ಬರ್ರಿ. ಯಾವಾಗೂ ಎಲ್ಲಾ ಮಂದಿಗೆ ನಿಮಗೆ ಇವತ್ತು ಈ ಕಮಿಟಿ ಹಿಡ್ಕೊಂಡು ಇಲ್ಲಿ ಸೇರಿದವ್ರು ಹಿಡ್ಕೊಂಡು ಏಕೈಕ ಮನುಷ್ಯ ಅಗದಿ ಸಾದಾಗಿ ಭೇಟಿಯಾಗದವ್ರು ಅಂದ್ರೆ ಗಣೇಶನ. ನಿಮ್ ಕಮಿಟಿನ ಬರಬೇಕು, ನಿಮ್ ಮುಂದಾದವ್ರ ಮನುಷ್ಯನೂ ಬರಬೇಕು. ಇಂಥ ನಮ್ಮ MLA ಇಲ್ಲ. ನೀವು ಯಾರು ಸಾದಾ ಮಂದಿ ಹೋಗು ನಾಲ್ಕು ಮಂದಿ ಭೇಟಿ ಆದ್ರೆ ಕೇಳ್ಕೊಂಡು ನಿಮ್ ಕೆಲಸ ಮಾಡುವಂತ ನಮ್ಮ MLA ಇದಾರೆ. ಹಾಗೂ MP, ಈಗ ನಾವು ಹೊಸ MPನೂ ಬಂದಿದ್ದಾರೆ. ಆಮೇಲೆ ನಮ್ಮ MLC ಅಂತ ಪ್ರಕಾಶ್ ಅನ್ನೋರು ಇದ್ದಾರೆ. ಈ ಸಂಘಕ್ಕೆ ಏನ್ ಬೇಕನ್ನೋದು ಐತಿಲ್ಲ, ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ. ದೇವ್ರ ಕೃಪಾಲೆ ಈ ಕಮಿಟಿಯವರು ಬಹಳ ಜವಾಬ್ದಾರಿ ತಗೊಂಡು ಸುಳಿತ್ ನಡಿಬೇಕು. ಯಾಕಂದ್ರೆ ಬಹಳ ತ್ರಾಸ್ ತಗೊಂಡು ಇದು ಕಮಿಟಿ ಮಾಡಿದಿರಿ, ಬಹಳಷ್ಟು ಮಂದಿಗೆ ಒಳ್ಳೇದಾಗ್ತತಿ. ಇದು ಎಲ್ಲರೂ ಸದಸ್ಯರಾಗ್ರಿ. ಆಮೇಲೆ ಬಹಳ ಎಚ್ಚರಿಕೆಯಿಂದ ನೀವು ಎಲ್ಲರೂ ನಡ್ಕೋಬೇಕಂತ ಹೇಳಿ ಈ ಕಮಿಟಿ ಬಹಳ ಸುಳಿತ್ ನಡೀಲಿ ಅಂತ ನಾನು ದೇವ್ರ ಕಡೆ ಪ್ರಾರ್ಥನೆ ಮಾಡಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
Hello, जो स्टार्ट करें, बहुत दिन से कोशिश करने लगे, पूरे सब जने मिलकर एक अच्छा ग्रैंड ओपनिंग करेंगे करो को, तो टाइम अच्छा जम को आया अभी आज है। और ये क्या बोलने लगे थे किट्टा के बारे में, किट्टा कैसा होने लगे मालूम है? मैं भी उसमें हूँ जो एक दो चार बार देखे, नई वाला लेबर रहने नहीं रहने, वो आने लगे, घुसने लगे, सब निकाले को चले। कौन गौंडी अच्छे वाला इसका मिलने लगे, प्लम्बर का मिलने लगे, प्लम्बर वाले वायरिंग का मिलने लगे, और कौन नई वाले भी फ्रूट गाड़ा काटने वाले भी हमारे आपको ले ले चले जो, तो करेक्ट हक उनका करेक्ट नहीं मिलने लगा। उसमें क्या होता है, स्टार्ट को सिस्टमेटिक पहला देते हैं बरोबर, एक 10, 15, 20, 25 देते हैं, बाद में सब जने हुई कर को आप पूछे तो हमारे पीए लोगों की भी हालत खराब होती है। तो मैं सब जने देखे रहेंगे, आते ही रहते तो क्या नहीं, कौन वो लेबर कार्ड है नहीं है, फंक्शन का वाला भी दो दो एक एक पकड़ ले, वो नाटते रहते हैं वहाँ। यहाँ भी वैसा छुए, पार्टी नागा हॉल में करे तो वैसा छुआ, एक्सा में भी वैसा छुआ। तो लास्ट को दो दो दिन भी आने के, हमारे में कार्ड है जी, हमारा नाम है, हमने मिला नहीं, हमारा कार्ड हमने मिला नहीं करो। ये तो आइंदे गणेश अन्ना सब जने मिल को तो अच्छा हुआ, यो सब जने यहाँ सब जने थे, मजे क्या लगा था कि यो गौंडी और सेंटरिंग वाले वत्ताज करते क्या क्या कर समझाता मैं। तो अभी शबीर भाई भी, इरफान और इन्हों सब जने बोले, टोटल बांधकाम कामगार का तो स्टार्ट से पकड़ो एंड तक सब जने थे इसमें, प्लम्बर भी आया, वायरमैन भी आया, तुम्हारा गौंडी काम करने वाले भी आया, सेंटरिंग काम करने वाले सब जने आए गए थे, बहुत अच्छा होता है। तो तुम्हारे तरफ से हमें लिस्ट देखो करेक्ट अन्ना पास देने आता है और अन्ना उन्होंने भी पीए लोग आते हैं उनके भी करेक्ट लेते हैं। तो यो बार कैसा मिले, अभी मिले वाले को लगे भी 6 महीने 2-4 महीने में आए भी उनको तो नहीं मिलना, जिसे वो नहीं मिले किट उनको मिलना, उसके बाद में ऐसा मिलेंगे करके ऐसा बैठ को मशवरा करेंगे, सब जने मिलकर डिस्कशन करते और दो बात करने में मौका दिए सबका बहुत।
ದಯವಿಟ್ಟು ನೀವು ಎಲ್ಲ ಮುಟ್ತಿದ್ದೇನ ಈ ಸ್ಕೀಮ್ಗಳ ಹೇಳ್ರಿ. ಈಗ ನಿಮಗೆ ಬರ್ತಾ ಬರ್ತಾ ಏನಾಗ್ತಾವ ಇವು? ಮೊದಲು ಯಾವಾಗ ಗೊತ್ತಿತ್ತು ನಿಮಗೆ ಲೇಬರ್ ಆಫೀಸ್ದಾಗ ಹಿಂಗೆಲ್ಲ ಸ್ಕೀಮ್ ಅದಾವ ಅಂತ ಗೊತ್ತಿತ್ತು? ಈಗೆಲ್ಲ ಗೊತ್ತಾಗತ್ತಾವ. ಈಗೆಲ್ಲ ಮುಂದೆ ಆಗು ಹಿಂಗ ಆಗು ಆಗು ಎಲ್ರು ನಿಂತರ ನಮಗೆ ಹೇಳ್ರಿ, ನಾವು ನಿಮ್ ಜೊತೆ ಇದೀವಿ. ಗಣೇಶನ ಅದಾರು, ಸಾವುಕಾರ ಅದಾರು, ಮತ್ತು ನಾವೆಲ್ಲ ಸದಸ್ಯರಿದ್ದೀವಿ. ನಿಮ್ಗೆ ಏನಿದ್ರ ನಾವು ಇದು ಮಾಡ್ತೇವೆ. ಮತ್ತು ದಯವಿಟ್ಟು ಯಾರು ಲೇಬರ್ ಕಾರ್ಡ್ ಏನ ಮಾಡ್ಕೊಂಡಿಲ್ಲ ಅವರೆಲ್ಲ ಮಾಡ್ಕೋರಿ. ಮತ್ತು ಇದು ಅಸೋಸಿಯೇಷನ್ ಇದೇನು ಮಾಡಿದಾರು, ಇದಕ್ಕೆ ಎಲ್ಲರೂ ಇದು ಮಾಡ್ರಿ, ಸಪೋರ್ಟ್ ಮಾಡ್ರಿ, ಮೆಂಬರ್ಸ್ಗಳಾಗ್ರಿ. ಮತ್ತು ಅಸೋಸಿಯೇಷನ್ದಾಗೆಲ್ಲ ಜಮೀರನ್ನ ಓಡಾಡಿ ಮಾಡತ್ತಾರ, ಎಲ್ಲರೂ ಕಮಿಟಿ ಅವ್ರು ಮಾಡತ್ತಾರು. ಭಾಳ ಚಂದ ಐತಿದ ನಮಗೆ ಅಂದ್ರೆ ಖುಷಿ ಐತಿ. ಏನ್ರ ಆದ್ರೆ ನಿಮ್ಮ ಸೋಲಾಗಿ ಅವ್ರಿಗೆ ಒಂದು ಶಕ್ತಿ ನೀವು ಎಲ್ಲ ಕೊಟ್ಟ ಶಕ್ತಿ ಕೊಟ್ಟಂಗ ನಿಮ್ಮ ಸೋಲಾಗಿ ಎಲ್ಲ.
कमेटी वाले जो अभी कॉन्ट्रैक्टर्स के बारे में जो जो कमेटी करें, तो सबसे पहले इनको मैं बहुत बहुत शुक्रिया अदा करता हूँ कि चिक्कोड़ी में इसकी जरूरत थी पहला। अभी तक हमारे चिक्कोड़ी में अभी एसोसिएशन हुआ है सदा था, अभी हुए है। इसके बारे में मैं एसोसिएशन वालों से एक रिक्वेस्ट करता हूँ कि जो गरीब लोग हैं और जो भी परसों हमारे मुल्ला प्लाट में जो कौन इंतकाल हुआ, ऊपर से पड़ गो इमाम भाई का इंतकाल हुआ, उनको जो फैसिलिटी मिलनी चाहिए तो वो नहीं मिली। वो क्यों नहीं मिली? पहला कमेटी नहीं बनने की वजह से वो फैसिलिटी नहीं मिली। पहले हमारी कमेटी वो बनती थी तो उनके फैमिली को अच्छा एक क्या तो अनुदान मिलता था गवर्नमेंट तरफ से। और हमारे अनिल अन्ना माने टीएमसी का हमें जो काउंसिलर्स हैं, हमारी भी क्या भी जरूरत पड़ी तो हमें आधी रात को भी तुम्हारे साथ रहने का हमें एक दावा करते हैं।
ಲೇಬರ್ ಅಸೋಸಿಯೇಷನ್ ಆಫೀಸರ್ಸ್ ಬೇರರ್ಸ್ ಎಲ್ಲರಿಗೂ ನಮಸ್ಕಾರಗಳು. ನೀವೆಲ್ಲ ಲೇಬರ್ ಇದ್ದೀರಿ, ಎಲ್ಲ ಸರಿ ಐತಿ. ಬಟ್ ನೀವು ಮತ್ತು ಈ ಲೇಬರ್ ಅಸೋಸಿಯೇಷನ್ ಇವರ ಕಾಂಟ್ರಾಕ್ಟ್ ಇಂಜಿನಿಯರ್ ಕೂಡ ಟೈಅಪ್ ಆಗ್ಬೇಕು. ಹಲೋ ಹಲೋ, ಇಂಜಿನಿಯರ್ ಕೂಡ ಟೈಅಪ್ ಆಗ್ಬೇಕು. ಇಂಜಿನಿಯರ್ ಮತ್ತು ನಿಮ್ದೊಳಗೆ ಕಾಂಬಿನೇಷನ್ ಇತ್ತಂದ್ರೆ ನಿಮ್ದು ಎಲ್ಲ ಕೆಲಸಗಳು ಸುಳಿತಾಗ್ತಾವ. ಇಲ್ಲಾಂದ್ರೆ ಇಂಜಿನಿಯರ್ ಒಂದು ಹೇಳವ, ಇಂಜಿನಿಯರ್ ರೊಕ್ಕ ಎಷ್ಟು ತಗೋತಾನ, ನಿಮ್ಗೆ ರೊಕ್ಕ ಕಡಿಮೆ ಕೊಡ್ತಾನ. ಇಂಜಿನಿಯರ್ ಕೂಡ ಟೈಅಪ್ ಮಾಡ್ಕೋರಿ. ಇಂಜಿನಿಯರ್ ಕೂಡ ನೀವು ಪರ್ಸೆಂಟೇಜ್ ಡಿಸೈಡ್ ಮಾಡ್ಕೋರಿ. ನಾ ಇಷ್ಟು ಮುಗಿಸ್ಕೊಡ್ತೀನಿ, ನನಗೆ ಎಷ್ಟು ಕೊಡೋರು. ನೀವು ಇಂಜಿನಿಯರ್ ಕೂಡ ಟೈಅಪ್ ಆಗಿದ್ರೆ ನಿಮ್ದು ಎಲ್ಲ ಸುಳಿತಾಗ್ತೈತಿ ಅಂತ ನಾ ಹೇಳ್ಬರ್ತೇನೆ.
सब लोगों को सलाम करते हुए सबको नमस्ते करता हूँ। ये जो आज का हमारा वेलफेयर एसोसिएशन हो रहा है, बहुत ही उम्दा और अच्छा है, क्योंकि ये जो है, जो करने वाले कमेटी जो लेबर हैं, हाँ, जो काम करने वाले हैं, उनके लिए क्या है, गवर्नमेंट बहुत सारे स्कीमा देती है। जैसा कि लेबर घर बनना लगे तो 3 लाख रुपए गवर्नमेंट से सैंक्शन होते हैं। तो वो बात हमना क्यों मालूम होने वाली है कि हमारा आदमी वहाँ रहा, यो हमारी एक एसोसिएशन वहाँ रही, तो उनका टच क्या रहता है, वो लेबर ऑफिस के साथ में रहता है। तो वो जो भी स्कीमा आएंगे, जैसा कि लेबर का कार्ड रहता है तो फ्री रहता है क्या जी, यो मेडिकल में, तो वो कौन से हॉस्पिटल को जाना, क्या जाना, उसका एक क्या रहता है, क्या नहीं मिलता, वो तो कैसा होता है कि वो क्या नहीं मिलता, वो चुप नाम का नहीं, नाम का नहीं, वो मिलता है, मगर उसे क्या है बोलो, प्रॉपर उसे आदमी जो रहता है था, एक एसोसिएशन से बाद में यहाँ आदमी रहेंगे, जैसा कि हाजी साहब है, हमारे जमीर भाई हैं, शबीर भैया हैं, बाद में सलमान भैया, यो सारे जने को एकले को किसी भी इनको कांटेक्ट करेंगे तो यो सारी चीजें हमना हमारे सामने आ जाते हैं। और कैसा है, और हमारे हमारे में भी क्या है, बहुत सारे यो रहते हैं। हम ही जाते हैं एकले को, मालक को जाको बोल के आते हैं कि एक मालक बोलता है कि जैसा कि एक एग्जांपल बोलता हूँ कि एक मालक बोले घर का काम करने का है बा, तेरी कितनी मजदूरी होती है तो इन्हें एकला पूरा हिसाब काट को बोलता है। मालक क्या बोलता है, मुझे क्या वो स्क्वायर फीट वो क्या समझता नहीं बाबा, तू क्या है सो गुत्गी बोल, गुत्गी बोल करने में एकला बोलता है 95,000, 95,000 रुपये में जो हुआ तो मैं करता हूँ, नहीं तो नहीं कर को। तो बाद में भी उसके पीछे भी एकला जाता है, उन्हें क्या कहता है ये उन्हें 95 बोले तो इन्हें बोलता है इन्हें 50,000 एकला बोल को गए।
ಪಾಪ ಎಲ್ಲ ಕಡೆಯಿಂದ ಕೆಲಸ ಮಾಡ್ಕೋತಾರ್ರಿ ಕಾಂಟ್ರಾಕ್ಟರ್ ಕಡೆಯಿಂದ. ರೊಕ್ಕ ಕೊಡೋ ಟೈಮ್ದಾಗ ಏನಾಗೈತಿ, ಪ್ರಾಬ್ಲಮ್ ಮಾಡ್ಕೊತ ಕುಂಡ್ತಾರು. ಅದೇ ಈ ಸಂಘ ಮಾಡಿದ ಉದ್ದೇಶ ಏನೈತಂದ್ರೆ, ಇಲ್ಲಿ ಬಂದು ಅವ್ರ ರಿಜಿಸ್ಟ್ರೇಷನ್ ಯಾರು ಮಾಡಿರಂದ್ರೆ ಅವ್ರಿಗೆ ಭಾಳ ಅನುಕೂಲ ಆಗ್ತೈತಿ. ಆಮೇಲೆ ಆ ಸಂಘದಿಂದ ಅವ್ರಿಗೆ ಆಕ್ಷನ್ ತಗೋತಾರೋ. ಆಮೇಲೆ ಅದೇನ್ರ ರೊಕ್ಕ ಬರಬೇಕಾಗಿತ್ತು ಇನ್ನೇನ್ರ ಇತ್ತಂದ್ರೆ ಅವ್ರ ರೊಕ್ಕ ತಗೊಂಡ ಅವ್ರಿಗೆ ಇಸು ಕೊಡ್ತಾರೋ. ಅದಕ್ಕೆ ಈಗ ನಾನು ಕರೆದು ಇಲ್ಲಿ ಮಾತಾಡಕ್ಕೆ.
तालुके के अंदर हर कॉन्ट्रैक्टर एक रेट से काम करेंगे, जो भी होगा। अगर बिना पीछे जाकर वो रेट कम से काम करेगा तो ऑफिस वाले सब जाकर उसे पनिशमेंट देंगे। पनिशमेंट मतलब क्या है, कुछ तो दंड बताएंगे। अगर हमारी यूनियन की तरफ से अगर जाएगा, काम पकड़ेगा तो ऑफिस में रजिस्टर रहेगी, अरे भाई शब्बीर भाई यो काम पकड़े से किनका, रामान्ना उनका, तो यो रेट ठहरे से। अगर काम उनको कुछ भी रुकावट करेंगे तो अन्ना उन्होंने आकर ऑफिस में एप्लीकेशन देंगे। अगर हम अपने ऑफिस वाले उठकर शब्बीर भाई को बुलाकर पूछेंगे कि भाई तुम काम क्यों रुकाए हो, अगर उनसे क्या है, इससे फायदा मालिकों को भी है और कॉन्ट्रैक्टर को भी है, दोनों को काम का फायदा है। और तीसरा फायदा क्या है, हमारे पास अभी 10-10 आदमी है काम के लिए। अगर हमारे 10-10 आदमी हैं, वो सब रात को खाने वाले हैं, गौर गरीब है, तो इसके वजह से उनके घर के अंदर लड़की है, लड़की का कुछ तो फंक्शन है, फंक्शन के अंदर अल्हम्दुलिल्लाह हमारी यूनियन की तरफ से कुछ तो बच्ची के लिए दिया जाएगा। और दूसरी बात क्या है, अभी देखो हमारे इमाम का इंतकाल हुआ, पाइट वो गिर कर इंतकाल होने के बाद कितनी तकलीफ हुई सबको। तकलीफ होने के बाद उस तकलीफ को होना नहीं बोलकर हम लोग क्या किए हैं कि एक यूनियन बनाए। अगर यूनियन की तरफ लेबर कार्ड रहेगा तो हमारे लेबर ऑफिस तरफ से हम उनको कुछ तो पैसा दिला देंगे और हमारे ऑफिस तरफ से भी उनको कुछ तो देंगे, क्योंकि छोटे छोटे बच्चे रहते हैं, उनको कुछ तो मुनाफा नहीं होता, राब खाने के लिए क्या भी प्रॉब्लम आ जाता है। इसलिए हम लोगों ने यह यूनियन काटने का मंचा बनाया है और इस यूनियन के जरिए से गवर्नमेंट तरफ से भी कोई भी किट आता है, क्या आता है, गवर्नमेंट तरफ से भी हर इंसान को किट आता है। किट आने के बाद में वो ऑफिसर किट या ऑफिस में लाकर देना, जो भी कामगार है वो यहाँ से किट उनको सप्लाई होगा। तो हर चीज के हुए हर नमूने से ऑफिस का फायदा है। और हर इंसान, आज मैं खुला बोल रहा हूँ, सुनो सब।
ಇದ್ದಾರೆ, ಸಿಖ್ಸರಿದ್ದಾರೆ, ಎಲ್ಲ ಬಹಳಷ್ಟು ಜಾತಿಗಳಿದ್ದಾರೆ. ನಮ್ಮ ದೇಶದಲ್ಲಿ ಇರುವಷ್ಟು ಜಾತಿಗಳು ಬೇರೆ ಯಾವ ದೇಶದಲ್ಲಿಯೂ ಇಲ್ಲ. ನಾವು ಈ ಕಟ್ಟಡ ನಿರ್ಮಾಣದಲ್ಲಿ ಕೂಲಿಕಾರರಿದ್ದಾರೆ, ಗುತ್ತಿಗೆ ಗುತ್ತಿಗೆದಾರರಿದ್ದಾರೆ, ಮನೆ ಮಾಲೀಕರಿದ್ದಾರೆ. ನಾವು ವಿವಿಧ ಜಾತಿಗಳಿಗೆ ಸೇರಿದವರು ಆದರೂ ಕೂಡ ನಾವೆಲ್ಲರೂ ಕೂಡಿ ಕೆಲಸ ಮಾಡಬೇಕು. ಈ ಉದ್ದೇಶ, ಈ ಸಂಘದ ಉದ್ದೇಶ, ನಾವೆಲ್ಲರೂ ಹಿಂದೂ ಮುಸಲ್ಮಾನ ಅನ್ನುವುದನ್ನು ಮರೆತು, ನಾವೆಲ್ಲ ಜಾತಿ ಮತ ಕಲರ್ಗಳನ್ನೆಲ್ಲ ಮರೆತು ನಾವು ದೇಶದ ನಿರ್ಮಾಣದಲ್ಲಿ ನಾವು ಕೈಯನ್ನು ಒಡ್ಡಬೇಕಾಗಿದೆ.
ಲಾಸ್ಟ್ ಐತಿ, 10 ಮಿನಿಟ್ದಾಗ ಬರ್ತೇವ್ರಿ, 10 ಮಿನಿಟ್ದಾಗ ಬರ್ತೇವೆ.
ನಾವು ದೇಶದಲ್ಲಿ ನಿರ್ಮಾಣ ಕಾರ್ಯವನ್ನು ಮಾಡಬೇಕಾಗಿದೆ, ಎಲ್ಲರೂ ಕೂಡಿ ಮಾಡಬೇಕಾಗಿದೆ. ಈ ಪ್ರೀತಿ ವಿಶ್ವಾಸವನ್ನು ನಾವು ಹೆಚ್ಚು ಬೆಳೆಸಬೇಕಾಗಿದೆ ಮತ್ತು ತಂಟೆ ತಕರಾರುಗಳ ಇಲ್ಲದೆ ಈ ಕಟ್ಟಡ ನಿರ್ಮಾಣ ಆಗಬೇಕು ಮತ್ತು ಕಟ್ಟಡ ನಿರ್ಮಾಣ ಮಾಡುವಂತಹ ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗುವಂತಹ ಎಲ್ಲ ಸವಲತ್ತುಗಳು ಸಿಗಬೇಕು, ಸಿಗುವ ವ್ಯವಸ್ಥೆಯನ್ನು ಈ ಸಂಘವು ಮಾಡ್ತದೆ ಅಂತ ಹೇಳುತ್ತಾ ಮಾನ್ಯ ಶ್ರೀ
और जो भी ಗಣ್ಯ ವ್ಯಕ್ತಿಗಳು ಎಲ್ಲರಿಗೂ ಎಸಿಸ್ ಕಂಪ್ನಿಗಳಿಂದ ಹಾರ್ದಿಕ ಸ್ವಾಗತ. ಈ ಮೀಟಿಂಗ್ ಇವ್ರೇನ್ ಮಾಡಿದಾರಲ್ಲ ಸರ್, ಏನ್ ಅಸೋಸಿಯೇಷನ್, ಇದು ಬಹಳ ಇಂಪಾರ್ಟೆಂಟ್. ನನ್ ಬೇಸಿಕಲಿ ಗುಲ್ಬರ್ಗ, ಖಾಜಾ ಬಂದೇನವಾಜ್ ದರ್ಗಾ ಹೇಳ್ತಾರಲ್ರಿ ಫೇಮಸ್. ಅಷ್ಟು ಬೆನಿಫಿಟ್ ಇದಾವೆ, ಅದನ್ನ ಯುಟಿಲೈಸ್ ಮಾಡ್ಕೋದಿಲ್ಲ. ಒಂದು ಕೆಲಸ ಮಾಡುವಾಗ ಆಕ್ಸಿಡೆಂಟ್ ಆಗಿ ಬಿದ್ದರೆ ಅದ್ರ ಬೆನಿಫಿಟ್ ಇದೆ, ಮಕ್ಕಳಿಗೆ ಇನ್ಶೂರೆನ್ಸ್, ಮದುವೆ ಆದ್ರೆ ಅದ್ರದ್ದು ಬೆನಿಫಿಟ್ ಇದೆ. ಈ ಅಸೋಸಿಯೇಷನ್ ಥ್ರೂ ನೀವು ಎಲ್ಲಾನು ಹೋಗಿ ನಿಮಗೆ ಏನ್ ಬೆನಿಫಿಟ್ ಅವೋ ಅದೆಲ್ಲಾನು ಬರ್ತೈತೆ. ಮತ್ತು ಅದೇ ಟೈಮ್ನಾಗ ನಾವು ಇದು ಒಂದು ಬಿಲ್ಡಿಂಗ್ ಎಕ್ಸಿಬಿಷನ್ ಇಟ್ಟಿದ್ದೆವು. ಎಕ್ಸಿಬಿಷನ್ ಅಂದ್ರೆ ನೀವು ಏನ್ ಪ್ರಾಕ್ಟಿಕಲಿ ಕೆಲಸ ಮಾಡ್ತಿರಲ್ಲ, ಅದನ್ನ ಪ್ರಾಕ್ಟಿಕಲ್ ಆಗಿ ನೋಡೋ ಸಲಂದ ಈ ಪ್ರೋಗ್ರಾಮ್ ಇಟ್ಟಿದ್ದು. ಈ ಅವಕಾಶ ಕೊಟ್ಟಿದ್ದಕ್ಕೆ ನಮಗ.